ಬೆಳಗಿನ ಜಾವದ ಶುಭಾಶಯಗಳು. ಇವತ್ತು ಇಡೀ ಭಾರತ ಆ ದಿನ ತುಂಬಾ ನೊಂದುಕೊಂಡಿರ್ತಕ್ಕಂಥ ದಿನ, ದುಃಖ ಪಟ್ಟಿರ್ತಕ್ಕಂಥ ದಿನ. ಜೀವನದಲ್ಲಿ ಕಷ್ಟಗಳು ನಮ್ಮನ್ನು ಹಾಳು ಮಾಡೋಕೆ ಬರಲ್ಲ, ಅವು ನಮ್ಮನ್ನು ಒಳಗೆ ಅಡಗಿರುವ ಶಕ್ತಿ ಮತ್ತು ಸಾಮರ್ಥ್ಯವನ್ನ ಹೊರತೆಗೆಯೋಕೆ ಬರುತ್ತವೆ. ಕಷ್ಟಗಳು ಬಂದು ಅಂದ್ರ ನಾವೆಲ್ಲರೂ ಕೈ ಚೆಲ್ಲಿ ನಮ್ಮ ಮುಗೀತಪ್ಪ ಅಂತಕ್ಕಂಥ ಮನಸ್ಸು ನಮ್ದು ಆಗ್ಬಾರ್ದು. ಆ ಕಷ್ಟಗಳು ಮತ್ತೆ ನಮ್ಮನ್ನ, ನಮ್ಮಲ್ಲಿ ಏನ್ ತಾಕತ್ತೈತಿ ಅದನ್ನ ತೋರ್ಸ್ಲಕ್ ಬರ್ತಾವಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಒಬ್ಬ ಮಹಾನ್ ಸಾಧಕ. ಹುಟ್ಟಿದ್ದು ಬಡತನದಲ್ಲಿ, ಸಾಧಿಸಿದ್ದು ಮಾತ್ರ ಬಾಹ್ಯಾಕಾಶದವರೆಗೂ. ಒಂದು ಕಾಲದಲ್ಲಿ ಮನೆ ಮನೆಗೆ ಪೇಪರ್ ಹಾಕ್ತಕ್ಕಂಥ ವ್ಯಕ್ತಿ ಮುಂದಿನ ಕೆಲವು ದಿನಗಳ ಕಾಲ ಫ್ರಂಟ್ ಪೇಜ್ನಲ್ಲೇ ಅವರ ಸುದ್ದಿ ಹರಿದಾಡಿತು. ಧರ್ಮ ಧರ್ಮಗಳ ನಡುವೆ ಕಚ್ಚಾಡುವ ಸಂದರ್ಭ ಇರುವ ಕಾಲದಲ್ಲಿ ಬಹಳ ಎತ್ತರಕ್ಕೆ ಬೆಳೆದು ಮನುಷ್ಯ ಧರ್ಮವನ್ನ ಎತ್ತಿ ಹಿಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಸ್ಕಾಲರ್ಶಿಪ್ ಹಣದಲ್ಲಿಯೇ ಓದಿ ಭಾರತದ ಉಪಗ್ರಹ ಉಡಾವಣೆಗೆ ವಾಹನವನ್ನು ಸಿದ್ಧಪಡಿಸಿರ್ತಕ್ಕಂಥ ಮಹಾನ್ ಜ್ಞಾನಿ. ಜೀವನದುದ್ದಕ್ಕೂ ಜ್ಞಾನವನ್ನ ಸಂಪಾದಿಸಿ ಓದ್ತಾ ಆ ಜ್ಞಾನವನ್ನ ದೇಶ ಸೇವೆಗೆ ಬಳಸಿ ಕೊನೆಗೆ ಆ ಜ್ಞಾನವನ್ನು ಹಂಚುತ್ತಲೇ ಅಸುನೀಗಿರ್ತಕ್ಕಂಥ ಒಬ್ಬ ಮಹಾನುಭಾವ, ಜ್ಞಾನ ಸೂರ್ಯ, ಮಾಜಿ ರಾಷ್ಟ್ರಪತಿ, ಭಾರತ ರತ್ನ, ಕ್ಷಿಪಣಿ ಮನುಷ್ಯ, ಹೀಗೆ ಹಲವಾರು ನಾಮಾಂಕಿತಗಳಿಂದ ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಪುಣ್ಯ ಸ್ಮರಣೆ ಇದೆ. ಅವರು ತೀರಿಕೊಂಡಿರ್ತಕ್ಕಂಥ ದಿನ. ಸರ್ಗೂ ಅವ್ರ ಕಂಡ್ರೆ ಬಹಳ ಇಷ್ಟ. ಯಾಕಂದ್ರೆ ಅವರ ಮೊಬೈಲ್ಗಳಲ್ಲಿ ಪ್ರಿಂಟ್ ಆಗಿರ್ಬೋದು ಅಥವಾ ಪುಸ್ತಕಗಳಲ್ಲಿ ಅಥವಾ ಏನಾದ್ರು ಹೇಳೋದಿದ್ರೆ ಅಬ್ದುಲ್ ಕಲಾಂ ಅಂದ್ರೆ ಬಹಳ ಇಷ್ಟ ಅವ್ರು. ಒಬ್ಬೊಬ್ಬ ವ್ಯಕ್ತಿ ಒಬ್ಬೊಬ್ರಿಗೆ ಇಷ್ಟ ಆಗ್ಬೇಕಾಗಿತ್ತಂದ್ರ ಅವರಲ್ಲಿ ಇರ್ತಕ್ಕಂಥ ಗುಣಗಳು ಆ ರೀತಿ ಇರ್ತಾವ. ಬಹಳ ಸಿಂಪಲ್ ಆಗಿರ್ತಕ್ಕಂಥ ಎಲ್ಲ ಹೇಳಿದೆವು. ಬಡತನದಲ್ಲಿ ಹುಟ್ಟಿ ಬಾಹ್ಯಾಕಾಶದಲ್ಲಿ ಸಾಧನೆ ಮಾಡಿದ್ರು, ಬಹಳ ಬಡವರು. ಅಕ್ಟೋಬರ್ 15, 1931 ಅಂದ್ರೆ ಶಾಲೆ ಸೂಟಿ ಇರುತ್ತೆ ಅವತ್ತು, ನಾವು ಅವ್ರ ಜನ್ಮದಿನ ಆಚರಿಸಕ್ ಆಗಲ್ಲ. ಅಂತ ಒಂದು ಅಕ್ಟೋಬರ್ 15, 1931 ತಮಿಳುನಾಡಿನ ರಾಮೇಶ್ವರಂ ಆ ಒಂದು ಬಡತನ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಅಬ್ದುಲ್ ಕಲಾಂ ಅವರ ತಂದೆಯ ಹೆಸರು ಜೈಲಾಲುದ್ದೀನ್, ತಾಯಿ ಆಯಿಷಾ. ಐದು ಮಂದಿ ಮಕ್ಕಳಿದ್ರು. ಕೊನೆಯವರು ಯಾರಂದ್ರ ಅಬ್ದುಲ್ ಕಲಾಂ. ಬಹಳ ಬಡವರು ಇದ್ರು. ಅವರ ತಂದೆ ಜೈಲಾಲುದ್ದೀನ್ ದೋಣಿಯನ್ನ ನಡೆಸ್ತಾ ಇದ್ದ. ಈ ಬೋಟ್ ಬರ್ತಾವಲ್ಲ ಹೊಳಿ ಒಳಗ ದೋಣಿಯನ್ನ ನಡೆಸ್ತಾ ಇದ್ದ. ಆ ಒಂದು ಸಮುದ್ರದಲ್ಲಿ ರಾಮೇಶ್ವರಂನಿಂದ ಜನರನ್ನ ದೇವಾಲಯ ಕರ್ಕೊಂಡು ಹೋಗೋದು ಬರೋದು ದೋಣಿಯಲ್ಲೇ ನಡೆಸ್ತಾ ಇದ್ರು. ಅದರಿಂದ ಬಂದಿರತಕ್ಕಂಥ ದುಡ್ಡಿನಲ್ಲಿಯೇ ಎರಡು ಹೊತ್ತು ಊಟಕ್ಕೂ ಕೂಡ ತೊಂದರೆ ಇತ್ತು. ಯಾರು ನಾ ಹೇಳ್ತಾ ಇರೋದು ಅಬ್ದುಲ್ ಕಲಾಂ ಅವರ ಫ್ಯಾಮಿಲಿ. ನಾವು ನೋಡ್ರಿ, ನಾವು ಸ್ವಲ್ಪ ನಮ್ಗೆ ಬಡತನ ಬತ್ತಂದ್ರೆ ನಾವು ಬಹಳ ತ್ರಾಸ ಪಡ್ಕೊತೀವಿ. ಊರ್ ಮಂದಿಗೆಲ್ಲ ಸುದ್ದಿ ಮಾಡಿ ನಾವು ಒಟ್ಟ ಕುಸಿದು ಬಿದ್ದುಬಿಡ್ತೇವೆ. ಒಬ್ಬ ರಾಷ್ಟ್ರಪತಿ ಆಗಿರ್ತಕ್ಕಂಥ ಅಬ್ದುಲ್ ಕಲಾಂ ಅವ್ರ ಮನೇನೂ ಕೂಡ ಬಡವರಾಗಿದ್ರು, ಬಹಳ ಪರಿಸ್ಥಿತಿ ಗಂಭೀರ ಇತ್ತು. ಆ ಮಗು ಮನೆ ನಡ್ಸಕ್ ಆಗ್ಲಿಲ್ಲ, ಅವ್ರ ತಂದೆ ಊಟಕ್ಕೆ ತೊಂದರೆ ಇತ್ತು. ಅಂಥದ್ರಲ್ಲಿ ಅಬ್ದುಲ್ ಕಲಾಂ ಅವರು ದಿನನಿತ್ಯ ಪೇಪರ್ ಹಂಚ್ತಾ ಇದ್ರು. ಮನಿ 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 ಪೇಪರ್ ಹಂಚೋದು. ಬೆಳಿಗ್ಗೆ 4 ಗಂಟೆಗೆ ಎದ್ದು ಪೇಪರ್ ಎಲ್ಲ ಜೋಡಿಸಿ ಸೈಕಲ್ ಮ್ಯಾಲ ಮನಿ ಮನಿ ಹಂಚತಕ್ಕಂಥ ವ್ಯಕ್ತಿ ಮುಂದಿನ ದಿನ ಅದೇ ಪೇಪರ್ನ ಸುದ್ದಿ ಆದ್ರು. ಇದ್ರ ಕಾರಣ ಏನ್ರಿ? ಜ್ಞಾನ, ಅಭ್ಯಾಸ ಮಾಡೋದು, ಓದಿದ್ದು, ಹೀಗಾದ್ರೂ ಮಾಡಿ ನಾ ಮೇಲ್ ಬರ್ಬೇಕಂತಕ್ಕಂಥ ಒಂದು ಆಸೆ ಅಬ್ದುಲ್ ಕಲಾಂ ಅವರಲ್ಲಿತ್ತು. ಬಾಲ್ಯ ಶಿಕ್ಷಣ, ಪ್ರೌಢಶಾಲೆ ಎಲ್ಲ ಮುಗಿಸಿದ್ರು. ಮುಂದಿನ ದಿನಗಳಲ್ಲಿ ಕಾಲೇಜ್ ಶಿಕ್ಷಣವನ್ನ ಒಂದು ಕ್ರೈಸ್ತ ಮಿಷನರಿ ಶಾಲೆಯಲ್ಲಿ ಅಭ್ಯಾಸ ಮಾಡಿದ್ರು. ಅಭ್ಯಾಸ ಮಾಡಿ ಹೇಗೋ ಮೆಟ್ಟಿಲನ್ನ ಏರಿ ಅಲ್ಲೊಂದು ಕಾಲೇಜ್ ಒಳಗ ಒಂದು ವಿಮಾನವನ್ನ ನಿಲ್ಸಿದ್ರು. ಒಂದು ವಿಮಾನ ಎಲ್ಲರೂ ಏನೇನ ಮಾಡ್ತಿದ್ರ, ಅಬ್ದುಲ್ ಕಲಾಂ ಅವ್ರು ಮಾತ್ರ ಆ ವಿಮಾನ ಬದಿಯಲ್ಲಿ ಕೂತ್ಕೊಳ್ತಾ ಇದ್ರು. ಇದು ವಿಮಾನ ಹೆಂಗ್ ಡಿಸೈನ್ ಮಾಡಿದಾರೆ, ನಾನು ಹಿಂಗೆ ಮಾಡಬೇಕು ಅಂತಕ್ಕಂಥ ಆಸೆ ಬಾಲ್ಯದಲ್ಲಿ ಇತ್ತು ಅವ್ರಿಗೆ. ಅಂತ ಅಬ್ದುಲ್ ಕಲಾಂ ಅವರು ಬಹಳ ಸರಳ ಜೀವಿಗಳು. ಮತ್ತು ಇಸ್ರೋ, DRDO ಹಲವಾರು ರಕ್ಷಣಾ ಖಾತೆ, ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ ನಮಗೆಲ್ಲ ಗೊತ್ತಿದೆ. ಇಸ್ರೋದ ಮಾಜಿ ಅಧ್ಯಕ್ಷ ಸತೀಶ್ ಧವನ್. ಒಮ್ಮೆ ಅಬ್ದುಲ್ ಕಲಾಂ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಬಂದಿದೆ ನಿಮ್ಗೆ ಫೋನ್ ಹಚ್ಚಿದ್ರ ಅಬ್ದುಲ್ ಕಲಾಂ. ಎಷ್ಟು ಸರಳ ಜೀವಿಗಳು. ಅಬ್ದುಲ್ ಕಲಾಂ ಅವ್ರಿಗೆ ಫೋನ್ ಹಚ್ಚಿದಾಗ ನಮ್ಗೆ ಯಾವ್ದ್ರ ಪ್ರಶಸ್ತಿ ಬಂತು ಅಥವಾ ಏನೋ ಗೌರವ ಕೊಡ್ತಾರಂದ್ರ ಹೊಸ ಬಟ್ಟೆ ಹಾಕೊಳಕ ಸಿದಾಕೊಂಡು ನೀನ ಇಲ್ಲಿ ಹೊಕ್ಕಿರ್ ಹೋಗಿ ಹೊಸ ಬಟ್ಟೆಯನ್ನು ಹಾಕೊಂಡು ಹೋಗಿ ತಯಾರಾಕಿರ್ತಾರೆ. ಅಬ್ದುಲ್ ಕಲಾಂ ಅವರು ಭಾರತ ರತ್ನ ದೇಶದಲ್ಲೇ ಕೊಡ್ತಕ್ಕಂಥ ದೊಡ್ಡ ಪ್ರಶಸ್ತಿ ಅದು. ರಾಷ್ಟ್ರಪತಿಗಳು ಪ್ರದಾನ ಮಾಡ್ತಾರೆ ದೆಹಲಿ ಒಳಗೆ. ಅಬ್ದುಲ್ ಕಲಾಂ ಅವರು ಭಾರತ ರತ್ನ ಬಂದದ್ದಂದಾಗ ಬಟ್ಟೆ ಹುಡುಕಾಡಕ್ ಶುರು ಮಾಡಿದ್ರು. ಒಂದು ಕೋಟ್ ಸುದಕ್ಕೆ ಇದ್ದಿದ್ದಿಲ್ಲ ಹಾಕೊಳಕ್. ಅಷ್ಟೆಲ್ಲ ಶಾಣೆ ಇದ್ದು, ಎಲ್ಲ ಇದ್ರೂ ಕೂಡ ದುಡ್ಡಿರ್ಲಿಲ್ಲ ಅವ್ರಿಗೆ. ಅವಾಗ ಸತೀಶ್ ಧವನ್ ಹೇಳಿದ್ರು, ಅವ್ರ ಗೆಳೆಯ ಇಸ್ರೋದ ಅಧ್ಯಕ್ಷ ಇದ್ರು, ಮಾಜಿ ಅಲ್ಲೇ ಕೆಲಸ ಮಾಡಿದ್ರು. ಅದು ನೀ ಏನ್ ಚಿಂತೆ ಮಾಡ್ಬೇಕು, ಕೋಟ್ ವಿಚಾರ ಮಾಡಬೇಡ, ಒಳಗಿನ ಜ್ಞಾನ ನಿನ್ನ ದೊಡ್ಡ ಕೋಟ್ ಐತಿ, ಹೋಗ್ನಿ ಅಂದ್ರೆ ಅಬ್ದುಲ್ ಕಲಾಂ. ಅಬ್ದುಲ್ ಕಲಾಂ ಅವ್ರು ಹೋದ್ರು, ಆ ಭಾರತ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿದ್ರು. ಬಹಳ ಅಂದ್ರೆ ಬಹಳ ಸರಳ ಜೀವಿ. DRDO ಕೇಂದ್ರದಲ್ಲಿ 70 ಜನ ವಿಜ್ಞಾನಿಗಳು ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ರು. 70 ಜನ ಕೈ ಕೆಳಗೆ ಕೆಲಸ ಮಾಡೋ ಸಂದರ್ಭದಲ್ಲಿ ಹಗಲ ರಾತ್ರಿ ಅಂದೇನೆ ದುಡಿತಾ ಇದ್ರು, ಏನಾದ್ರು ಕಂಡುಹಿಡಿಬೇಕು. ಅದರ ಮುಖ್ಯಸ್ಥರು ಯಾರಾಗಿದ್ರು ಅಂದ್ರೆ ಅಬ್ದುಲ್ ಕಲಾಂ ಅವರು. ಒಂದು ದಿವಸ ಒಬ್ಬ ವಿಜ್ಞಾನಿ ಬಂದು ಏನ್ ಹೇಳ್ದ, ಸಾರ್ ಇವತ್ತು ನನ್ನ 5:30 ನನ್ನ ಮನೆಗೆ ಬಿಡ್ರಿ, ಯಾಕಂದ್ರ ನನ್ನ ಮಕ್ಕಳಿಗೆ ಏನ್ ಹೇಳಿನಿ ಅಂದ್ರೆ ಈ ಊರೊಳಗೊಂದು ಸರ್ಕಸ್ ಬಂದಿದೆ, ಅದನ್ನ ನೋಡ್ಲಾಕ ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿನ, ಇವತ್ತು 5:30 ಬಂದ ಸರ್, ಇವತ್ತು ಒಂದ್ ದಿವಸ ನನ್ ಬಿಡ್ರಿ 5:30. ಆಯ್ತು ಅಂದ್ರು. ಆ ವಿಜ್ಞಾನಿ ಕೆಲಸ ಮಾಡಕ್ ಹೋದ. ರೂಮ್ನಲ್ಲಿ ಕೆಲಸ ಪ್ರಾರಂಭ ಆಯ್ತು, ಟೈಮ್ ಆಗ್ತಾ ಇತ್ತು. 5 ಗಂಟೆಗೆ ಹೋಗಿ ಅಬ್ದುಲ್ ಕಲಾಂ ಅವರು, ಅವ ಯಾವ ಹೇಳಿದ್ದ ವಿಜ್ಞಾನಿ ಅವ್ರನ್ನ ಹೋಗಿ ನೋಡಿದ್ರು. ಟೈಮ್ ಕಡೆ ಲಕ್ಷ್ಯ ಇಲ್ಲ ಆ ವಿಜ್ಞಾನಿ, ಒಟ್ಟು ಕೆಲಸ ಮಾಡ್ತಾ ಇದ್ದ, ಕೆಲಸ ಮಾಡ್ತಾನೆ ಇದ್ದ. ಅವ್ನು 5:30 ಅವ್ನು ಹೇಳಿದ್ದ ಅವಂಗ ನೆನಪಿಲ್ಲ. ಅವಾಗ ಅಬ್ದುಲ್ ಕಲಾಂ ಅವ್ರು ವಿಚಾರ ಮಾಡಿದ್ರು, ಅವಂಗ ಈಗ ಹೇಳೋದು ಬೇಡ, ನಾ ಹೇಳಿನಂದ್ರೆ ಅವ್ನು ಡಿಸ್ಟರ್ಬ್ ಆಗತೈತಿ, ಏನ್ ಮಾಡ. ಅಬ್ದುಲ್ ಕಲಾಂ ಅವ್ರು ತಾವೇ ಆ ವಿಜ್ಞಾನಿ ಮನೆಗೆ ಹೋದ್ರು. ಆ ವಿಜ್ಞಾನಿ ಮನೆಗೆ ಹೋದ್ರು. 6 ಗಂಟೆ ನೋಡಿದ್ರು ಮನೆಗೆ ತಲುಪಿದ್ರು. ಅವರಿಬ್ಬರನ್ನು ಮಕ್ಕಳನ್ನ ಕರ್ಕೊಂಡು ಸರ್ಕಸ್ ನೋಡಕ್ ಕರ್ಕೊಂಡು ಹೋದ್ರು. ಸರ್ಕಸ್ 8:30 ಬಿಡ್ತಾ ಇತ್ತು ಸರ್ಕಸ್. ಆಮೇಲೆ 8 ಗಂಟೆ ತನ ಸರ್ಕಸ್ ನೋಡ್ಲಕ್ ಕರ್ಕೊಂಡು ಹೋದ್ರು. ಆ ವಿಜ್ಞಾನಿಗೆ 8ಕ್ಕೆ ನೆನಪಾಯ್ತು, ಅವ್ನು ಕರ್ಕೊಂಡು ಹೋಗ್ಕಂದಿದ್ಲ ಕೆಲಸ ಮಾಡೋ ನೆನಪು ಅಲ್ಲ, ಟೈಮ್ 5:30 ಹೇಳಿದ್ 8 ಆಯ್ತು. ಈಗ ಅವನು ಒಂಥರ ನೋವಿನಿಂದ ಮನೆಗೆ ಬಂದ. ಮನೆಯಲ್ಲಿ ಏನಾಗುತ್ತೋ ಏನೋ, ಹೆಂಡ್ತಿ ಬೈತಾಳೇನೋ, ಮಕ್ಕಳದ ಕಬರಿಲ್ಲ ನನಗೆ, ಮಕ್ಕಳಿಗೆ ನೋವು ಕೊಟ್ಟಂಗಾತು, ತಂದೆಯಾಗಿ ನಾವು ಕೆಲಸ ಮಾಡಲಿಲ್ಲ ಅಂತೇಳಿ ರಿವರ್ಸ್ ಮನೆಗೆ ಬಂದ. ಬಾಗ್ಲ ಬಡ್ದ, ಹೆಂಡ್ತಿ ಬಾಗ್ಲ ತೆಗೆದ್ರು. ತಗ ಕಾಪಿ ಕೊಡ್ಲಿ ಏನಂದ್ರು. ಅವ್ನಿಗೆ ಏನು ಚಿಂತೆ ಅಂದ್ರೆ ಜಗಳ ಯಾವಾಗ ಹತ್ತತಿನ, 5:30 ಬರ್ತಾನಂದು ಬರ್ಲಿಲ್ಲ ಯಾಕೆ ನೀ ಅಂತೇಳಿ. ಹೆಂಡ್ತಿ ಕಾಪಿ ತರಲಿ ಅಂದ್ರು. ತೊಗೊಂಬ ಅನ್ನೋ ನೋವಿನೊಳಗೆ ಹೇಳಿ ಕೂತ್ಕೊಂಡ. ಸಮಾಧಾನ ಅಲ್ಲಿ ಮಕ್ಕಳಿಲ್ದ ತುಡುಕಾಡ್ಲಾತಿದ್ದ. ರೂಮ್ನ ನೋಡಿದ ಮಕ್ಕಳು ಇರಲಿಲ್ಲ. ಅವ್ ಕೇಳ್ದ, ಹುಡುಗರು ಎಲ್ಲಿ ಹೋಗ್ಯಾರ? ಇಲ್ಲ, ನಿಮ್ಮ ಒಂದು ವಿಜ್ಞಾನ ಸಂಸ್ಥೆಯ ಮುಖ್ಯಸ್ಥರು ಬಂದ ನಿಮ್ಮ ಎರಡು ಹುಡುಗರನ್ನ ಸರ್ಕಸ್ ನೋಡ್ಲಕ್ ಕರ್ಕೊಂಡು ಹೋಗ್ಯಾರು. ಆ ವಿಜ್ಞಾನ ಅಲ್ಲೇ ಕಣ್ಣೀರ್ ತೆಗೆದು, ನನ್ನ ಮಕ್ಕಳ ಆಶೆಯನ್ನ ಆ ಒಬ್ಬ ದೊಡ್ಡ ವಿಜ್ಞಾನಿ ಅಬ್ದುಲ್ ಕಲಾಂ, 70 ವಿಜ್ಞಾನಿಗಳ ಮುಖ್ಯ, ಒಬ್ಬ ಸಾಮಾನ್ಯ ವಿಜ್ಞಾನಿ ನನ್ನ ಮನೆಗೆ ಬಂದು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿ ಅವ್ರ ಆಶೆಯನ್ನು ಈಡೇರಿಸಿಲ್ಲ, ನಾ ಮಾಡ್ಲಾರ ಕೆಲಸವನ್ನ ಅವು ಮಾಡಿದ ಅಂತಕ್ಕಂಥ ಹೆಮ್ಮೆ ಅಬ್ದುಲ್ ಕಲಾಂ ಅವರು ಪಟ್ಟ ಅಂತ ಒಬ್ಬ ಅದ್ಭುತ ಮಾನವತಾವಾದಿ ಯಾರಂದ್ರ ಅಬ್ದುಲ್ ಕಲಾಂ ಅವರು. ನಾವು ಬಹಳ ಹೆಮ್ಮೆ ಪಡ್ಬೇಕು ಅವ್ರ ಬಗ್ಗೆ. ಅಂತ ಒಬ್ಬ ವ್ಯಕ್ತಿ ಅಬ್ದುಲ್ ಕಲಾಂ ಅವರ ಪುಣ್ಯಸ್ಮರಣೆ. ಅವ್ರು ಎಲ್ಲಿ ಹುಟ್ಟಿದ್ರು, ಅವ್ರ ತಂದೆ ತಾಯಿ ಎಲ್ರಿಗೂ ಇರ್ತಾರ, ಬಟ್ ಅವ್ರ ಒಳ್ಳೆ ಗುಣಗಳೇನು ಬಿಡ್ತೇನೆ. ಯಾಕಂದ್ರೆ ಸರ್ ಅವ್ರ ಬಗ್ಗೆ ಭಾಳ ಓದ್ಯಾರ, ಅವರು ಮಾತಾಡ್ತಾರೆ. ಒಮ್ಮೆ 2 ನಿಮಿಷ ಬಿಟ್ಬಿಡ್ತೀನಿ. ಒಂದು ಹಾಸ್ಪಿಟ್ಲ್ಗೆ ಹೋಗಿದ್ರು ಹೈದರಾಬಾದ್, ರಾಷ್ಟ್ರಪತಿ ಇದ್ರ ಅವಾಗ ಅವರ ರಾಷ್ಟ್ರಪತಿ ಇದ್ದಾಗ ಹಾಸ್ಪಿಟ್ಲ್ಗೆ ಹೋದ್ರು. ಒಂದು ಹಾಸ್ಪಿಟ್ಲ್ ಒಳಗೆ ಎಲ್ಲ ಬೆಡ್ ಮೇಲೆ, ಅದು ಯಾವ ಹಾಸ್ಪಿಟ್ಲ್ ಇತ್ತಂದ್ರ ಎಲುಬು ಕೀಲು ಆಸ್ಪತ್ರೆ ಇತ್ತು. ಅಂದ್ರೆ ಕಾಲ ಕೈಯ ಮುರಿದವ್ರನ್ನ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಆಸ್ಪತ್ರೆ ಇತ್ತು. ಆ ಆಸ್ಪತ್ರೆಗೆ ಹೋದಾಗ ಎಲ್ರೂ ಕೇಳ್ತಾ ಇದ್ರು, ಹೇಗಿದ್ದೀರಾ ಹೇಗಿದ್ದೀರಾ, ಆರಾಮಿದ್ದೀರಲ್ಲ, ಆರಾಮಿದ್ದೀರಾ.
ಎಲ್ಲರೂ ಹೇಳಿದ್ರು. ಒಬ್ಬ ಪೇಷಂಟ್ ಮಾತ್ರ ಏನ್ ಹೇಳ್ತಂದ್ರ, ಒಬ್ಬ ಪೇಷಂಟ್ ಕಾಲೆಲ್ಲ ಪ್ಲಾಸ್ಟರ್ ಹಾಕಿದ್ರು, ಮ್ಯಾಲ ಕಟ್ಟಿರ್ತಾರೆ ಹಾಸ್ಪಿಟಲ್ ನೋಡ್ರಿ ನೀವು, ಕಾಲ ಕೈ ಹಿಂಗೆಲ್ಲ ಪ್ಲಾಸ್ಟರ್ ಹಾಕಿ ಕಟ್ಟಿರ್ತಾರೆ. ಕೇಳಿದ ಒಬ್ಬ ಪೇಷಂಟ್, ನಿಂಗೆ ಏನ್ ತ್ರಾಸ ಐತಿ? ಒಬ್ಬ ಪೇಷಂಟ್ ಹೇಳ, ಇಲ್ಲ ಸರ್, ನನ್ನ ಕಾಲು ಮುರಿದಕ್ಕೆ ಏನು ತೊಂದರೆ ಇಲ್ಲ, ಬಟ್ ಈ ಪ್ಲಾಸ್ಟರ್ ಹಾಕ್ತಾರಲ್ಲ ಅದು ನನಗೆ ಭಾಳ ವಜ್ಜಾಗ್ಲತ್ತೈತಿ, ಭಾಳ ವಜ್ಜಾಗ್ಲ ಸರ್, ಇದಕ್ಕೊಂದು ಏನಾರು ಮಾಡ್ರಿ, ಹಗುರ್ ಇರಂಗ್ ಮಾಡ್ರಿ ಅಂತ. ಅಬ್ದುಲ್ ಕಲಾಂ ಅವ್ರನ್ನ ಒಬ್ಬ ರಾಷ್ಟ್ರಪತಿ. ನಾವು ಹಿಂಗೆ ಹೋಗಾಗ ಸುಮ್ಮ ಹಿಂಗೆ ಹಾದ ಒಬ್ಬ ಹುಡುಗರು ಗುಡ್ ಮಾರ್ನಿಂಗ್ ಸರ್ ಹತ್ತಿರ್ತಾರೆ, ನಾವು ಗುಡ್ ಮಾರ್ನಿಂಗು ಅನ್ನಲ್ಲ, ಸುಮ್ಮ ಹೋಗಿಬಿಡ್ತೀವಿ. ಒಬ್ಬ ರಾಷ್ಟ್ರಪತಿ ಒಬ್ಬ ಪೇಷಂಟನ ಮಾತನ್ನ ಅಷ್ಟು ಸಾವಧಾನವಾಗಿ ಕೇಳಿದ. ಹಾಸ್ಪಿಟಲಿಂದ ಹೊರಗೆ ಬಂದರು ಅಬ್ದುಲ್ ಕಲಾಂ ಅವರು, ಅವ್ರ ಟೀಮ್ ಎಲ್ಲ ಹೊರಗೆ ಬಂದಾಗ ಮುಂದೆ ಯಾರು ಇರ್ತಾರೋ, ಟಿವಿದವ್ರು ಇರ್ತಾರಲ್ಲ, ಅವರೆಲ್ಲ ಕೇಳಿದ್ರು, ಸರ್ ನೀವು ಏನು ಅನಿಸ್ತು ಹಾಸ್ಪಿಟ್ಲ್ ಹೋಗಿದ್ರಿ? ಆಯ್ತು ಆಯ್ತು ಎಲ್ಲ ಮಾತಾಡಿದ್ರು. ನಿಮಗೆ ಅತಿ ಅದು ಅವರು ಆ ಪೇಷಂಟ್ ಹೇಳಿದ ತಕ್ಷಣ ಅವ್ರ ತಲೆಗೇನಿತ್ತು, ಇದನ್ನ ಹೇಗಾದ್ರೂ ಮಾಡಿ ಪ್ಲಾಸ್ಟರ್ನ ಹಗುರ್ ಮಾಡಬೇಕು ಅಂತ ಹೇಳಿ. ಎಲ್ಲಿ ಹೋದ್ರೆ ಡೈರೆಕ್ಟ್ ಅಂದ್ರೆ ಪ್ರಯೋಗಾಲಯಕ್ಕೆ ಹೋದ್ರು. ನೋಡಿ, ಒಬ್ಬ ತಾಯಿ ಯಾವ ನನಗೆ ಇದನ್ನ ತಿನ್ನಂಗಾಗೈತೆ ಅಂದ್ರೆ ನಿಮ್ಮ ಡೈರೆಕ್ಟ್ ಎಲ್ಲಿ ಹೋಗಲು ಅಡುಗೆ ಮನೆಗೆ, ನನ್ನ ಮಗು ಕೇಳೈತಿ ಇದನ್ನ ಮಾಡ್ಕೊಡ್ಬೇಕು ನಾನು. ಹಂಗೊಬ್ಬ ವಿಜ್ಞಾನಿಗ, ರಾಷ್ಟ್ರಪತಿಗೆ, ಜನರ ರಾಷ್ಟ್ರಪತಿ ಇದ್ದ ಅಂತ ಅಬ್ದುಲ್ ಕಲಾಂ ಪೇಷಂಟ್ ಹೇಳಿದ್ದಕ್ಕಾಗಿ ತಮ್ಮೆಲ್ಲಾ ಕೆಲಸ ಮುಗಿಸಿ ಬಿಟ್ಟು ದಡ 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 ಎಲ್ಲಿ ಹೋದ್ರು? ಪ್ರಯೋಗಾಲಯಕ್ಕೆ ಹೋದ್ರು. ಪ್ರಯೋಗಾಲಯಕ್ಕೆ ಹೋಗಿ ಏನ್ ಕೆಲಸ ಮಾಡಿದ್ರು? ಮೊಟ್ಟ ಮೊದಲು ಇದು ವೇಟ್ ಇರ್ತಕ್ಕಂಥ, ಭಾರ ಇರ್ತಕ್ಕಂಥ ಒಂದು ಪ್ಲಾಸ್ಟರ್ ಅನ್ನ ಹಗುರ್ ಮಾಡಬೇಕು ಅಂತ ಹೇಳಿ ಸಂಶೋಧನೆ ನಡೆಸಿದ್ರು. ಆ ಸಂಶೋಧನೆ ಫಲವಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ತಯಾರಾಯಿತು. ಪ್ಲಾಸ್ಟರ್ ಆಫ್ ಪ್ಯಾರಿಸ್, ಈ ಗಣಪತಿ ಅದು ತಯಾರಕಲ್ಲ ನಮ್ಮ ಎಷ್ಟು ಹಗುರಿರ್ತಾವ ಗಣಪತಿ. ಇವತ್ತು ಪ್ಲಾಸ್ಟರ್ ಎಲ್ಲ ಯಾವ ಹಾಕ್ತಾರೆ ಅಂದ್ರೆ ಅತಿ ಹಗುರಿದ್ದದ್ದು ಹಾಕ್ತಾರೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ತಯಾರು ಮಾಡಿದ್ರು. ತಯಾರು ಮಾಡಿ ಎಲ್ಲ ಹಾಸ್ಪಿಟ್ಲಿಗೆಲ್ಲ ಕೊಟ್ಟರು. ಎಲ್ಲ ಕೈಗೆ ಕಾಲಿಗೆ ಅದನ್ನೆಲ್ಲ ಪ್ಲಾಸ್ಟರ್ ಹಾಕಿದ್ರೆ ಆರಾಮ ಅವ್ರು ಬಡಿಗೆ ಹಿಡ್ಕೊಂಡು ದಡ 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 ಅಡ್ಡಾಡ್ತಾರೆ, ಯಾಕೆ ವಾಜಿ ಇದ್ದಿದ್ದಿಲ್ಲ. ಎಲ್ಲರೂ ಸಂತೋಷವನ್ನು ಪಟ್ಟರು. ಕೊನೆಗೆ ಅಬ್ದುಲ್ ಕಲಾಂ ತುಸು ವರ್ಷಗಳ ನಂತರ ಬಿಡ್ತೀನಿ, ತುಸು ವರ್ಷಗಳ ನಂತರ ಮಾಧ್ಯಮದವರು ಕೇಳಿದ್ರು, ನಿಮ್ಮ ಜೀವನದಲ್ಲಿ ಅತೀ ಸಂತೋಷಪಟ್ಟ ಕ್ಷಣ ಯಾವ ಸರ್ ಅಂತ ಕೇಳಿದ್ರು. ನಾವಂದ್ರೆ ಏನೇನೋ ಹೇಳ್ತಿದ್ದೆವು, ಸರ್ ನಮ್ಮ ಮದುವೆ ಮಾಡಕ್ಕೆ ಭಾಳ ಖುಷಿ ಇದ್ದು, ನಮ್ಮ ಪ್ರಶಸ್ತಿ ಕೊಟ್ಟ ಭಾಳ ಖುಷಿ ಇದ್ದು. ಅಬ್ದುಲ್ ಕಲಾಂ ಅವ್ರು ಹೇಳಿದ್ರು, ನನಗೇನು ಖುಷಿ ಆತಂದ್ರ, ನಾವೊಂದು ಹೈದರಾಬಾದ್ ಆಸ್ಪತ್ರೆಗೆ ಹೋದಾಗ ಒಬ್ಬ ಪೇಷಂಟ್ ತನ್ನ ಕಾಲಿಗೆ ಹಾಕಿರ್ತಕ್ಕಂಥ ಪ್ಲಾಸ್ಟರ್ ಭಾರ ಇತ್ತಂತ ಹೇಳ್ದ, ಅದನ್ನ ಕಡಿಮೆ ಮಾಡಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನ ತಯಾರು ಮಾಡಿ ಎಲ್ಲಾ ಪೇಷಂಟ್ ಕೊಟ್ಟು ನಗುಮುಖದಿಂದ ಏನು ಅಡ್ಡಾಡಕ್ ಶುರು ಮಾಡಿದ್ರಲ್ಲ, ಅದೇ ನನ್ನ ಸಂತೋಷದ ಕ್ಷಣ ಅಂತ ಯಾರು ಹೇಳಿದ್ರಂದ್ರ ಅಬ್ದುಲ್ ಕಲಾಂ ಅವರು. ಅಂತೊಬ್ಬ ಮಹಾಮಾನವತಾವಾದಿ. ಅವನ ಆಸ್ತಿ ಏನಿತ್ತಂದ್ರೆ ಒಂದೆರಡು ಕೋಟ, ಒಂದೆರಡು ಶೂ, ಏನೇನು ಇದ್ದಿದ್ದಿಲ್ಲ. ಒಬ್ಬ ರಾಷ್ಟ್ರಪತಿ ಇದ್ದ. ಅವನ ಭೇಟಿಯಾಗಕ್ಕೆ ಯಾರಾದ್ರೂ ಅವ್ರ ಮನೆಯವ್ರು ಬಂದ್ರ ಸ್ವಂತ ಖರ್ಚು ಮಾಡಿ ಅವ್ರನ್ನೆಲ್ಲ ಕಳಿಸ್ತಾ ಇದ್ರು. ಸರ್ಕಾರ ರೊಕ್ಕ ಖರ್ಚನ್ನು ಮಾಡ್ತಿದ್ದಿಲ್ಲ. ಕೊನೆಗೆ ಸಿಲ್ಲಾಂಗ್ ಅಂತಕ್ಕಂಥ ಒಂದು ರಾಜಧಾನಿ, ಭಾರತದ ರಾಜಧಾನಿ. ಕೊನೆಯ ಅವನು ಭಾಷಣ ಮಾಡೋದು, ಮಕ್ಕಳಿಗೆ ಏನಾದರೂ ಹೇಳೋದು ಅಂದ್ರೆ ಬಹಳ ಖುಷಿ ಇತ್ತು ಅಬ್ದುಲ್ ಕಲಾಂ ಅವರಿಗೆ. ಕೊನೆಯ ಕ್ಷಣದಲ್ಲಿ ಅಬ್ದುಲ್ ಕಲಾಂ ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ರು. ಹಿಂಗೆ ವೇದಿಕೆ ಮೇಲೆ ನಿಂತು ಭಾಷಣ ಮಾಡೋ ಸಂದರ್ಭದಲ್ಲಿ ಹೃದಯಾಘಾತ. ಜುಲೈ 27, 2015ನೇ ತಾರೀಕು ಭಾಷಣ ಮಾಡ್ತಾನೆ ಏನು ಮಾಡಿದ್ರು ಅಂದ್ರೆ, ಅವರು ಕುಸಿದು ಬಿದ್ರು. ಅಲ್ಲೇ ಸ್ಟೇಜ್ ತಳಗನ ಬಿದ್ದು ತೀರ್ಕೊಂಡ್ರು. ಅವ್ರು ತಮ್ಮ ಒಂದು ಡೈರಿಯಲ್ಲಿ ಬರೆದಿಟ್ಟಿದ್ರು, ರಾಷ್ಟ್ರ ನಾಯಕರು ತೀರ್ಕೊಂಡ್ರೆ ಶಾಲೆ ಕಾಲೇಜುಗಳಿಗೆ ರಜೆ ನೀಡಬೇಕು ಅಂತ ಬರಿತಾ ಇದ್ರು. ಮಾಡ್ತಾರೆ ಸರ್ಕಾರ. ಬಟ್ ಅಬ್ದುಲ್ ಕಲಾಂ ಏನ್ ಬರೆದ್ರಂದ್ರ, ಅವತ್ತು ಹೆಚ್ಚು ಜನ ಹೆಚ್ಚು ಕೆಲಸ ಮಾಡಲಿ, ರಜೆ ಬೇಡ ಅಂತ ಬರೆದ್ರು. ಎಷ್ಟು ಕಾಳಜಿ ಇತ್ತು ದೇಶದ ಬಗ್ಗೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಗೆ ನಾವೆಲ್ಲರೂ ಕೂಡ ಎದ್ದು ನಿಂತು ಕಲಾಂ ಅವರಿಗೆ ನಾವು ಒಂದು ರೀತಿ ಸಲಾಮನ್ನ ಸಲ್ಲಿಸಬೇಕಂತ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಇಷ್ಟು ಗೊತ್ತಿರ್ತಕ್ಕಂಥ ವಿಷಯವನ್ನ ಪ್ರಸ್ತುತಪಡೋ ಪ್ರಯತ್ನ ಮಾಡೀನಿ. ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಅಬ್ದುಲ್ ಕಲಾಂ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸಿ.